ಮಲೆನಾಡಸ್ಯ ಪೃಥ್ವಿಶೋಭೆ ಗಿರಿಯೋ ಗಿರಿ ಭೂಷಣಾಃ ವೃಕ್ಷಸಂದೇಹೋ ಮಹಾತ್ಮನಃ ಸರ್ವಾಂ ಸರ್ವೈವ ಸರ್ಜನಾಃ. ಉತ್ತರ ಕನ್ನಡ ಜಿಲ್ಲೆಯು ಹಲವಾರು ಪ್ರವಾಸಿ ತಾಣ ಹಾಗೂ ಸ್ವಚ್ಛಂದ ಅರಣ್ಯ ಸಂಪತ್ತಿಗೆ ಹೆಸರುವಾಸಿಯಾಗಿದೆ. ಇದಾಗಿಯೂ ಪ್ರಾಣಿಗಳನ್ನ ಸಾಕುವುದು, ಅವನ್ನ ತಮ್ಮ ಮನೆಯ ಸದಸ್ಯರಂತೆ ನೋಡುವುದು ಈ ಮಲೆನಾಡಿನ ಒಂದು ಹಳೆಯ ಪದ್ಧತಿಯಾಗಿದೆ. ಇದೇ ಒಂದು ಯೋಚನೆಯಿಂದ ಶುರುವಾದ ಒಂದು ಕಾರ್ಯವೇ ಈ ಗೋಸ್ವರ್ಗ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಬಾನುಗುಳಿ ಮಠದ ಸದಸ್ಯರು ಈ ಪದ್ಧತಿಯನ್ನ ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಸುಮಾರು ಆರು ವರ್ಷಗಳ ಹಿಂದೆ ಕಾಮದುರ್ಗ ಯೋಜನೆಯ ಅಡಿಯಲ್ಲಿ ಸಿದ್ದಾಪುರ ತಾಲೂಕಿನಲ್ಲಿ ದೇಶಿ ಗೋವುಗಳ ಸಂರಕ್ಷಣೆಯ ಹೊಣೆಯಿಂದ ಸಿದ್ದಾಪುರದಲ್ಲಿ ಈ ಗೋಸ್ವರ್ಗವನ್ನ ಸ್ಥಾಪನೆ ಮಾಡಲಾಗಿದೆ. ಈ ಗೋಸ್ವರ್ಗದಲ್ಲಿ ಹಸುಗಳನ್ನ ಕಟ್ಟಿಹಾಕುವ ಪದ್ಧತಿಯೇ ಇಲ್ಲದೆ ಇರುವುದರಿಂದ ಅವು ಪೂರ್ತಿ ಶಾಲೆಯಲ್ಲಿ ಎಲ್ಲಿ ಬೇಕೆಂದರಲ್ಲಿ ಸ್ವಚ್ಛಂದವಾಗಿ ಓಡಾಡಬಹುದಾಗಿದೆ. ಅವುಗಳಿಗೆ ಯಾವ ಆಹಾರ ಬೇಕು ಅದನ್ನ ಅವರ ಇಚ್ಛೆಯ ಮೇರೆಗೆ ಸೇವಿಸಬಹುದು ಎಂದು ಇಲ್ಲಿಯ ಸಿಬ್ಬಂದಿ ಹೇಳುವ ಮಾತಾಗಿದೆ.
ದೇಸಿ ಗೋವುಗಳ ಸಂರಕ್ಷಣೆಗಾಗಿರುವಂಥ ಕಾಮದುಘಾ ಯೋಜನೆಯ ಅಡಿಯಲ್ಲಿ ನಿರ್ಮಾಣ ಆಗಿರುವಂಥ ಒಂದು ವಿಶೇಷ ಗೋಶಾಲೆ ಇದು. ವಿಶೇಷವಾದ ಗೋಶಾಲೆ ಯಾಕೆ ಅಂತಂದರೆ, ನೀವು ಎಲ್ಲ ಕಡೆ ಹಗ್ಗ ಹಾಕಿ ಸಾಕುವಂಥ ಗೋವುಗಳನ್ನು ನೋಡಿರ್ಬೋದು. ಆದರೆ ಇಲ್ಲಿ ಯಾವುದೇ ಬಂಧನ ಇಲ್ಲದೆ ಸ್ವತಂತ್ರವಾಗಿ ವಿಹರಿಸ್ತಾ ಇರುವಂಥ ಗೋವುಗಳನ್ನು ನೋಡ್ಬೋದು. ಇಲ್ಲಿ ಅದೇ ಕಲ್ಪನೆಯಲ್ಲಿ ಮಾಡಿರುವಂಥ ಗೋಶಾಲೆ. ಸ್ವತಂತ್ರವಾಗಿ ಗೋವುಗಳು ಅವರ ಇಚ್ಛೆಗೆ ತಕ್ಕಂತೆ ಆಹಾರವನ್ನು ಸೇವಿಸೋದು, ನೀರು ಕುಡಿಯೋದು, ಮಳೆ ಇರಲಿ, ಬಿಸಿಲಿರಲಿ, ನೆರಳಿರಲಿ, ಯಾವ್ದು ಬೇಕೋ ಅದನ್ನು ಅನುಭವಿಸೋದು, ಆ ರೀತಿಯಾಗಿ ಬದುಕುವಂಥ ಅವಕಾಶವನ್ನು ನಿರ್ಮಾಣ ಮಾಡಿರುವಂಥ ಒಂದು ಅಪರೂಪದ ಗೋಶಾಲೆ ಇದು. ಈ ನಿರ್ಮಾಣ ಕೂಡ ಅರ್ಧ ಭಾಗ ಗೋವುಗಳಿಗೆ ನೆರಳು, ಅರ್ಧ ಭಾಗ ಮಳೆ ಮತ್ತು ಬಿಸಿಲು ಸಿಗುವಂಥ ರೀತಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಹಾಗಾಗಿ ಗೋವುಗಳು ಬಿಸಿಲು ಬೇಕಾದರೆ ಬಿಸಿಲು, ಅಥವಾ ಮಳೆ ಬಂದಾವಾಗ ಮಳೆ ಬೇಕಾದ್ರೆ ಮಳೆ, ಅದು ಯಾವುದು ಬೇಡ, ನೆರಳಲ್ಲೇ ಇರ್ತವೆ, ನೆರಳಲ್ಲೇ ಇರ್ಬೋದು. ಆ ರೀತಿ ಸ್ವತಂತ್ರವಾಗಿ ಗೋವುಗಳು ಬದುಕ್ಬೋದು. ಒಂದು ಭಾಗದಲ್ಲಿ ಆಹಾರವನ್ನು ಹಾಕ್ತೇವೆ, ಇನ್ನೊಂದು ಭಾಗದಲ್ಲಿ ನೀರಿನ ವ್ಯವಸ್ಥೆ ಇರ್ತದೆ. ಹಾಗಾಗಿ ಯಾವಾಗ ಬೇಕಾವಾಗ ಆಹಾರವನ್ನು ತಿನ್ಬೋದು, ನೀರನ್ನು ಯಾವಾಗ ಬೇಕಾವಾಗ ಕುಡಿಬೋದು. ಒಟ್ಟಾರೆಯಾಗಿ ಈಗ ಮನುಷ್ಯನಿಗೆ ಹೇಗೆ ಸ್ವತಂತ್ರವಾದ ಬದುಕು ಬೇಕೋ ಅದೇ ರೀತಿಯಾಗಿ ಗೋಗಳಿಗೂ ಕೂಡ ಸ್ವತಂತ್ರವಾದ ಬದುಕು ಬೇಕಾಗತ್ತೆ. ಯಾಕೆಂದರೆ ನಾವು ಬಂಧನವನ್ನು ಮಾಡಿಟ್ರೆ ಗೋವುಗಳಿಗೆ ನಮ್ಮ ಇಚ್ಛೆ ಹಾಗೆ ಗೋವುಗಳು ಬದುಕಬೇಕು. ಆದರೆ ಇಲ್ಲಿ ಆ ರೀತಿ ಅಲ್ಲ, ಗೋವುಗಳ ಇಚ್ಛೆ ಹಾಗೆ ಅವು ಇರ್ಬೋದು. ಆದರೆ ನಾವು ರಕ್ಷಣಾತ್ಮಕವಾಗಿ, ಅಂದರೆ ರಕ್ಷಣೆಯ ದೃಷ್ಟಿಯಿಂದ ಒಂದು ಆವರಣವನ್ನು ಮಾಡಿದ್ದೇವೆ. ಅದರ ಒಳಗಡೆ ಅವಕ್ಕೆ ಏನು ವ್ಯವಸ್ಥೆ ಬೇಕೋ ಅದನ್ನು ಅವು ತಗೊಳ್ತಾ ಸುಖವಾಗಿ ಇರುವಂಥ ಒಂದು ಇದು ಮೂಲವಾಗಿ ಅದೇ ಭಾರತೀಯ ತಳಿಯ ಗೋವುಗಳನ್ನು ಸಂರಕ್ಷಣೆ ಮಾಡಬೇಕು ಅನ್ನುವಂಥ ಮೂಲ ಉದ್ದೇಶದಿಂದ ಮಾಡಿರುವಂಥ ಗೋಶಾಲೆ.
ಇನ್ನು ಈ ಗೋಶಾಲೆಯು ಮಧ್ಯದಲ್ಲಿ ಗಂಗೆ ಮತ್ತು ಸುತ್ತ ಗೋವುಗಳು ಎನ್ನುವುದು ಪ್ರತೀತಿಯ ಮೇರೆಗೆ ಶಾಲೆಯನ್ನ ನಿರ್ಮಾಣ ಮಾಡಿದ್ದು, ಮಧ್ಯ ಸಪ್ತ ಸನ್ನಿಧಿ ಎನ್ನುವ ಪುಷ್ಕರಣಿ ಇದ್ದು ಅದಕ್ಕೆ ದೇಶದ ಎಲ್ಲ ಪವಿತ್ರ ನದಿಯ ನೀರನ್ನ ತಂದು ಅಳವಡಿಸಲಾಗಿದೆ. ಇದನ್ನ ಇಲ್ಲಿಯ ತೀರ್ಥಕುಂಡ ಎಂದು ಸಹ ಕರೆಯಲ್ಪಡುತ್ತದೆ. ಇದು ಗೋವುಗಳನ್ನ ದೇವರ ಸ್ವಭಾವದಲ್ಲಿ ಕಾಣುವಂತೆ ಅಲ್ಲಿಗೆ ಕಾಣಬರುವ ಪ್ರವಾಸಿಗರ ಮನಸ್ಸಿನ ಮೇಲೆ ಪ್ರಭಾವಿಸುತ್ತದೆ.
ಈ ಗೋಸ್ವರ್ಗದ ನಟ್ಟ ನಡುವಲ್ಲಿ ಇರುವಂಥದ್ದೇ ಗೋತೀರ್ಥ. ಆ ಗೋತೀರ್ಥದ ಮಧ್ಯಭಾಗದಲ್ಲಿ ಸಪ್ತಸನ್ನಿಧಿ ಅನ್ನುವಂಥ ಒಂದು ತೀರ್ಥಕ್ಷೇತ್ರ ಇದೆ ಮಧ್ಯದಲ್ಲಿ. ಅದು ಏನು ವಿಶೇಷತೆ ಅಂತಂದರೆ, ಇಲ್ಲಿ ಮುಖ್ಯವಾಗಿ ಜಲರೂಪದಲ್ಲಿ ದೇವತೆಗಳು ಮತ್ತು ಗೋವಿನ ರೂಪದಲ್ಲಿ ದೇವತೆಗಳು ಅವುಗಳಿಗೆ ಆರಾಧನೆ ನಡೆಯುವಂಥದ್ದು. ಹಾಗೆ ಮಧ್ಯದಲ್ಲಿರುವಂಥ ಸಪ್ತಸನ್ನಿಧಿ ಅಂದರೆ ಏನು ಮಧ್ಯ ತೀರ್ಥಕುಂಡ ಇದೆ, ಆ ತೀರ್ಥಕುಂಡಕ್ಕೆ ಏಳು ದೇವತೆಗಳನ್ನು ಆಹ್ವಾನ ಮಾಡಿದ್ದೇವೆ. ಯಾವ್ಯಾವತ್ತಂದ್ರೆ ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿ, ಆಂಜನೇಯ, ಗುರು ಪರಂಪರೆ ಹಾಗೂ ಸ್ಥಳೀಯ ದೇವತೆಗಳಾದ ಭುವನೇಶ್ವರಿ ಮತ್ತು ಇಟಗಿ ರಾಮೇಶ್ವರ, ಈ ಏಳು ದೇವತೆಗಳನ್ನು ಆಹ್ವಾನ ಮಾಡಿರುವಂಥದ್ದು. ಹಾಗಾಗಿ ಮಧ್ಯದಲ್ಲಿ ಸಪ್ತಸನ್ನಿಧಿ ಅಂತ. ಅಲ್ಲದೆ ಆ ತೀರ್ಥಕುಂಡಕ್ಕೆ ಭಾರತದ ಪವಿತ್ರ ತೀರ್ಥಕ್ಷೇತ್ರಗಳಿಂದ ತೀರ್ಥವನ್ನು ತಂದು ತುಂಬಿಸಲಾಗಿದೆ. ಹಾಗಾಗಿ ಮಧ್ಯದಲ್ಲಿ ಗಂಗೆ, ಸುತ್ತದಲ್ಲಿ ಸುತ್ತ ಗೋವುಗಳಿರುವಂಥ ಕಲ್ಪನೆಯಲ್ಲಿ ಇರುವಂಥ ಗೋಶಾಲೆ ಇದು. ಅಲ್ಲಿ ಕೆಲವೊಂದಿಷ್ಟು ಸೇವೆಗಳು ಕೂಡ ನಡೆಯುತ್ತೆ. ಪ್ರತಿ ದಿವಸ ಸಂಜೆ ಗೋವಿಗೆ ಮತ್ತೆ ಗಂಗೆಗೆ ಆರತಿ ಮಾಡುವಂಥ ವ್ಯವಸ್ಥೆ ಕೂಡ ಇದೆ, ಗೋಗಂಗಾರತಿ ಆ ಸೇವೆ ಕೂಡ ಇಲ್ಲಿ ನಡೀತಾ ಇರುತ್ತೆ. ಅದೇ ರೀತಿಯಾಗಿ ಬೇರೆ ಬೇರೆ ಗೋ ಸೇವೆಗಳನ್ನ ಮಾಡ್ಲಿಕ್ಕೆ ಕೂಡ ಇಲ್ಲಿ ಅವಕಾಶಗಳು ಇದೆ.
ಇನ್ನು ಇವರು ಇಲ್ಲಿ ಸುಮಾರು ಹನ್ನೆರಡು ರೀತಿಯ ದೇಶೀಯ ತಳಿಯನ್ನ ಇಟ್ಟುಕೊಂಡಿದ್ದು, ಇದರ ಮೂಲಕ ಆಯಾ ತಳಿಗಳು ಮುಂದುವರಿಯುವ ಹಾಗೆ ಅವುಗಳ ಸಂಖ್ಯೆ ಜಾಸ್ತಿಯಾಗುವ ಹಾಗೆ ಮಾಡಲಾಗುತ್ತದೆ.
ಇಲ್ಲಿ ನಮ್ಮಲ್ಲಿ ಒಂದು ಹನ್ನೆರಡು ಹದಿಮೂರು ತಳಿಗಳಿದೆ. ಅದರಲ್ಲಿ ಮುಖ್ಯವಾಗಿ ಮಲ್ನಾಡು ಗಿಡ್ಡ ಇರ್ಬೋದು, ಹಳ್ಳಿಕಾರು, ಕಾಂಕ್ರೇಜು, ಗೀರು, ಸಾಯಿವಾಲ್, ಈ ಥರ ಒಂದಿಷ್ಟು ಹನ್ನೆರಡು ಹದಿಮೂರು ತಳಿಗಳಿದೆ. ನಾವು ಇಲ್ಲಿ ಏನು ತಳಿಗಳು ನಮ್ಮಲ್ಲಿ ಲಭ್ಯ ಇದೆ ಅದನ್ನು ಆದಷ್ಟು ಉಳಿಸಿ ಅದರ ಶುದ್ಧತೆಯನ್ನು ಮುಂದೆ ಬರುವ ಹಾಗೆ, ಅಂದರೆ ಆ ತಳಿಯೇ ಮುಂದುವರಿಯುವ ಹಾಗೆ ಕ್ರಮವನ್ನು ಕೈಗೊಂಡು ಆ ರೀತಿಯಾಗಿ ನಾವು ಇಲ್ಲಿ ತಳಿಯ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ.
ಇಲ್ಲಿ ಕೆಲಸ ಮಾಡುವ ಕೆಲಸಗಾರರು ಗೋವುಗಳಿಗೆ ಯಾವುದೇ ರೀತಿಯ ಹಾನಿಯನ್ನ ಮಾಡದೆ ಅವುಗಳನ್ನ ತಮ್ಮ ಮನೆಯ ಸದಸ್ಯರಂತೆ ನೋಡಿಕೊಳ್ಳುತ್ತಾರೆ. ಇನ್ನು ಕೆಲಸಗಾರರು ಬೆಳಿಗ್ಗೆ ಮತ್ತು ರಾತ್ರಿಯ ಶಿಫ್ಟ್ ಮೇಲೆ ಕೆಲಸ ಮಾಡುತ್ತಾರೆ.
ಇಲ್ಲಿ ಇಷ್ಟೊಂದು ಗೋವುಗಳಿಗೆ ಬೇಕಾದಂಥ ಎಲ್ಲ ಕೆಲಸ ಕಾರ್ಯಗಳು ಆಗಬೇಕು ಅಂದ್ರೆ ಕೆಲಸಗಾರರು ಕೂಡ ತುಂಬ ಜನ ಬೇಕು. ಹಾಗೆ ಇಲ್ಲೊಂದು ಮೂವತ್ತೆಂಟು ಜನ ಕೆಲಸಗಾರರು ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ನಮಗೆ ಏನು ಅಂದರೆ ಇಪ್ಪತ್ನಾಲ್ಕು ಗಂಟೆ ಕೂಡ ಕೆಲಸಗಾರರ ಅವಶ್ಯಕತೆ ಇರ್ತದೆ. ಹಾಗಾಗಿ ನೈಟ್ ಶಿಫ್ಟ್ ಬೇರೆ ಇದೆ, ಡೇ ಶಿಫ್ಟ್ ಬೇರೆ ಇದೆ. ಬೆಳಗ್ಗೆ ಒಂದು ಎಂಟು ಒಂಬತ್ತುವರೆಯಿಂದ ಸಂಜೆ ಎಂಟು ಮುಕ್ಕಾಲರ ತನಕ ಒಂದು ಡೇ ಶಿಫ್ಟ್ ಇರ್ತದೆ. ರಾತ್ರಿ ಎಂಟೂವರೆಯಿಂದ ಬೆಳಗ್ಗೆ ಎಂಟೂವರೆ ತನಕ ಇನ್ನೊಂದು ಡೇ ಶಿಫ್ಟ್ ಇರ್ತದೆ. ಈ ಥರವಾಗಿ ಹಗಲು ರಾತ್ರಿ ಇಲ್ಲಿ ಕೆಲಸಗಾರರು ದುಡಿತಾ ಇರ್ತಾರೆ.
ಇಲ್ಲಿ ಗೋವುಗಳನ್ನ ವೀಕ್ಷಿಸಲು ಬರುವ ಪ್ರವಾಸಿಗರು ಅಲ್ಲಿಯ ಹಸುವಿನ ಸೌಂದರ್ಯಕ್ಕೆ ಮಾರಿ ಹೋಗ್ತಾರೆ. ಪ್ರೇಕ್ಷಕರು ಇಲ್ಲಿ ಹಸುಗಳನ್ನ ನೋಡಿ ಅವುಗಳ ಬಗ್ಗೆ ಮಾಹಿತಿ ಕಲೆ ಹಾಕಿ ಅವುಗಳನ್ನ ಕೊಂಡುಕೊಳ್ಳುವ ಕಾರ್ಯವೂ ನಡೆಯುತ್ತದೆ.
ಸಿದ್ದಾಪುರ ತಾಲೂಕಿನಲ್ಲಿ GO-SWARGA ಒಂದು ತಾಣ ಇದೆ. ಅಲ್ಲಿ ತುಂಬ ಚೆನ್ನಾಗಿ ಗೋವುಗಳನ್ನು ಪಾಲನೆ ಪೋಷಣೆ ಎಲ್ಲ ಮಾಡ್ತಾರೆ. ಅಂದರೆ ನೂರಾರು ಸಂಖ್ಯೆಗಳಲ್ಲಿ ಗೋವುಗಳು ನಮಗೆ ಕಾಣ ಕಾಣುತ್ತೆ.
ಇಲ್ಲಿ ಯಾವುದೇ ಗೋವುಗಳಿಗೆ ಕೃತಕ ಗರ್ಭಧಾರಣೆಯನ್ನ ಮಾಡಲಾಗುವುದಿಲ್ಲ. ಒಂದು ರೀತಿಯಲ್ಲಿ ಪ್ರಾಕೃತಿಕವಾಗಿ ನಾವು ಅದನ್ನ ರೂಢಿಯಲ್ಲಿ ಇಟ್ಟಿದ್ದೀವಿ ಎಂದು ಹೇಳುತ್ತಾರೆ. ಹಾಗೆಯೇ ಇಲ್ಲಿ ಹಾಲು ಕರೆಯಲು ಕೂಡ ಯಾವುದೇ ರೀತಿಯ ಮಷಿನ್ಗಳನ್ನ ಬಳಸದೆ ಕೃತಕವಾಗಿ ಕೈಯಿಂದ ಎಲ್ಲ ಹಸುಗಳ ಹಾಲನ್ನ ಕರೆಯಲಾಗುತ್ತದೆ. ಈ ಗೋಸ್ವರ್ಗದಲ್ಲಿ ಗೋವಿನಿಂದ ಬರುವ ನ್ಯಾಚುರಲ್ ಪದಾರ್ಥಗಳಿಂದ ಔಷಧಿಗಳನ್ನ ತಯಾರಿಸಿ ಮಾರಾಟಕ್ಕೆ ಇಡುತ್ತಾರೆ. ಗೋವಿನ ಪಂಚಗವ್ಯದಿಂದ ನಾನಾ ಕಾಯಿಲೆಗಳು ಗುಣಮುಖವಾಗುತ್ತದೆ ಎಂದು ಹೇಳುತ್ತಾರೆ.
ಬಾನ್ಕುಳಿ ಮಠ ಏನಿದೆ, ಆ ಬಾನ್ಕುಳಿ ಮಠದ ಆವರಣದಲ್ಲಿ ಒಂದು ಮಳಿಗೆಯನ್ನು ನಾವು ಆರಂಭಿಸಿದ್ದೇವೆ. ಈ ಮಳಿಗೆಯಲ್ಲಿ ಮುಖ್ಯವಾಗಿ ಗವ್ಯೋತ್ಪನ್ನಗಳು ಮತ್ತು ಸಾವಯವ ಉತ್ಪನ್ನಗಳು ಸಿಗ್ತವೆ. ಅದರ ಜೊತೆಯಲ್ಲಿ ಧಾರ್ಮಿಕ ವಿಚಾರ, ಗೋವಿನ ಕುರಿತಾದ ವಿಚಾರ ಮತ್ತು ಮಂತ್ರ ಸಂಗ್ರಹದ ನಮ್ಮ ರಾಮಚಂದ್ರಾಪುರ ಮಠದ ಪ್ರಕಾಶನ ಏನು ಭಾರತಿ ಪ್ರಕಾಶನ ಅಂತ ಇದೆ, ಆ ಭಾರತಿ ಪ್ರಕಾಶನದ ಪುಸ್ತಕಗಳು ಕೂಡ ದೊರೆಯುತ್ತೆ.
ಒಟ್ಟಿನಲ್ಲಿ ಸಾವಿರಾರು ಗೋವುಗಳನ್ನ ಸಾಕಿ ಈ ಗೋಸ್ವರ್ಗ ಹಲವಾರು ಜನರಿಗೆ ಮಾದರಿಯಾಗಿ ಗೋವುಗಳ ಸಂರಕ್ಷಣೆಯತ್ತ ತನ್ನ ಮುಖ ಮಾಡಿ ನಿಂತಿದೆ.